ಒನ್ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ಯಶವಂತ್. ದಾವಣಗೆರೆಯ ಶಿವಗಂಗೋತ್ರಿ ವಿಶ್ವವಿದ್ಯಾಲಯದ ಎಡವಟ್ಟೊಂದನ್ನು one kannada news ಬ್ರೇಕ್ ಮಾಡ್ತಾ ಇದೆ. ಪ್ರತಿ ಶೈಕ್ಷಣಿಕ ವರ್ಷವೂ ದಾವಣಗೆರೆ ವಿಶ್ವವಿದ್ಯಾಲಯ ಒಂದಲ್ಲ ಒಂದು ಎಡವಟ್ಟನ್ನು ಮಾಡ್ತಾ ಇರುತ್ತೆ. ಈ ಬಾರಿ ಕೂಡ ದಾವಣಗೆರೆ ವಿಶ್ವವಿದ್ಯಾಲಯ ವಿದ್ಯಾರ್ಥಿಗಳ ಭವಿಷ್ಯದ ಜೊತೆ ಚೆಲ್ಲಾಟವನ್ನು ಆಡಲಿಕ್ಕೆ ಮುಂದಾಗಿದೆ. ಅದ್ರ ಬಗ್ಗೆ one kannada news ಸುದ್ದಿಯನ್ನು ಬ್ರೇಕ್ ಮಾಡ್ತಿದೆ. ಮೆಗಾ ಎಕ್ಸ್ಕ್ಲೂಸಿವ್ ಸ್ಟೋರಿ ಒಂದನ್ನು ಬ್ರೇಕ್ ಮಾಡ್ತಾ ಇದೆ. ನೋಡ್ತಾ ಹೋಗೋಣ ಬ್ರೇಕಿಂಗ್ ಏನು ಅಂತಂದೇಳಿ. ಇದು ದಾವಣಗೆರೆ ವಿಶ್ವವಿದ್ಯಾಲಯಕ್ಕೆ ಸಂಬಂಧಪಟ್ಟಂತಹ ಸ್ಟೋರಿ. ತುಗಲಕ್ ಆಡಳಿತ ನಡೆಸ್ತಾ ಇದೆಯಾ ದಾವಣಗೆರೆ ವಿಶ್ವವಿದ್ಯಾನಿಲಯ? ದಾವಣಗೆರೆ ವಿಶ್ವವಿದ್ಯಾಲಯದ ಮತ್ತೊಂದು ಮಹಾ ಎಡವಟ್ಟು ಬಯಲಿಗೆ. ದಾವಣಗೆರೆ ವಿಶ್ವವಿದ್ಯಾಲಯದ ಮೂರ್ಖತನದ ಪರಮಾವಧಿಗೆ ಇದು ಕೈಗನ್ನಡಿ. ಸೆಮಿಸ್ಟರ್ ಆರಂಭವಾಗಿ 2 ತಿಂಗಳಾದ ಮೇಲೆ ಪಠ್ಯ ಪರಿಷ್ಕರಣೆ. ಪಠ್ಯ ಪರಿಷ್ಕರಣೆ ಮಾಡಿ ಆದೇಶ ಹೊರಡಿಸಿದ ಕುಲಸಚಿವರು. ವಿದ್ಯಾರ್ಥಿಗಳ ಜೀವನದ ಜೊತೆ ಚೆಲ್ಲಾಟ ಆಡ್ತಿರುವಂತಹ ಕುಲಸಚಿವರು BCA 3ನೇ ಸೆಮಿಸ್ಟರ್ ಪಠ್ಯ ಪರಿಷ್ಕರಣೆಯನ್ನು ಮಾಡಿದ್ದಾರೆ. ಸೆಮಿಸ್ಟರ್ ಆರಂಭವಾಗಿ 2 ತಿಂಗಳಾದ ಮೇಲೆ ಪಠ್ಯವನ್ನು ಪರಿಷ್ಕರಣೆ ಮಾಡಿರುವಂಥದ್ದು. ಪರ್ಸನಾಲಿಟಿ ಡೆವಲಪ್ಮೆಂಟ್ ಬದಲು ಕಂಪ್ಯೂಟರ್ ಸ್ಕಿಲ್ಲನ್ನು ಅಡಾಪ್ಟ್ ಮಾಡಿಕೊಂಡಿದ್ದಾರೆ. ಪರ್ಸನಾಲಿಟಿ ಡೆವಲಪ್ಮೆಂಟ್ನ 50% ಬೋಧನೆ ಮುಕ್ತಾಯವಾಗಿದೆ. ಇನ್ನೆರಡು ತಿಂಗಳಲ್ಲಿ ಪರೀಕ್ಷೆ ಆರಂಭವಾಗುತ್ತೆ, 3ನೇ ಸೆಮಿಸ್ಟರ್ ಪರೀಕ್ಷೆ. ಕೊನೆಯ ಕ್ಷಣದಲ್ಲಿ ಪಠ್ಯ ಪರೀಕ್ಷಣೆ ಮಾಡಿದ ದಾವಣಗೆರೆ ವಿಶ್ವವಿದ್ಯಾಲಯ. ಇದು ದಾವಣಗೆರೆ ವಿಶ್ವವಿದ್ಯಾಲಯಕ್ಕೆ ಸಂಬಂಧಪಟ್ಟಂತಹ ಸ್ಟೋರಿ. ದಾವಣಗೆರೆ ವಿಶ್ವವಿದ್ಯಾಲಯದಲ್ಲಿ ಏನು ಕಾಲೇಜುಗಳು ನಡೀತಾ ಇದ್ದಾವೆ, BCA bachelor of computer application ಓದ್ತಾ ಇದ್ದಾರೆ. ಆ ವಿದ್ಯಾರ್ಥಿಗಳಿಗೆ ಇದು ನಿಜಕ್ಕೂ ಕೂಡ ಆಘಾತಕಾರಿ ಸುದ್ದಿ ಅಂತ ಹೇಳ್ಬೋದು. ಯಾಕಂದರೆ BCA 3ನೇ ಸೆಮಿಸ್ಟರ್ ವಿದ್ಯಾರ್ಥಿಗಳು 2 ತಿಂಗಳಿಂದ, ಕಳೆದ 2 ತಿಂಗಳಿಂದ ಪರ್ಸನಾಲಿಟಿ ಡೆವಲಪ್ಮೆಂಟ್ ಅಂತೇಳಿ ಒಂದು ಅಭ್ಯಾಸವನ್ನು ಮಾಡ್ತಾ ಇದ್ದಾರೆ. ಆದರೆ ವಿಶ್ವವಿದ್ಯಾಲಯ ಏಕಾಏಕಿ ನಿನ್ನೆ ಒಂದು ಹೊಸ ಆದೇಶವನ್ನು ಹೊರಡಿಸಿದೆ. ಪರ್ಸನಾಲಿಟಿ ಡೆವಲಪ್ಮೆಂಟ್ ಬದಲು ಕಂಪ್ಯೂಟರ್ ಸ್ಕಿಲ್ಲನ್ನು ಕಲಿಸಿ ಅಂತೇಳಿ ಆ ವಿದ್ಯಾರ್ಥಿಗಳಿಗೆ. ಈಗಾಗಲೇ 50% ಸಿಲೆಬಸ್ ಕಂಪ್ಲೀಟ್ ಆಗಿದೆ. ಸಂಬಂಧಪಟ್ಟಂತೆ ಏನು ಪರ್ಸನಾಲಿಟಿ ಡೆವಲಪ್ಮೆಂಟ್ ಇದೆ, ಪರ್ಸನಾಲಿಟಿ ಡೆವಲಪ್ಮೆಂಟ್ಗೆ ಸಂಬಂಧಪಟ್ಟಂತೆ 50% ಸಿಲೆಬಸ್ ಕಂಪ್ಲೀಟನ್ನು ಅಲ್ಲಿಯ ಸಿಬ್ಬಂದಿಗಳು, ಏನು ಅತಿಥಿ ಉಪನ್ಯಾಸಕರಿರ್ಬೋದು, ಉಪನ್ಯಾಸಕರಿರ್ಬೋದು, ಅದನ್ನು ಕಂಪ್ಲೀಟ್ ಮಾಡಿದ್ದಾರೆ. ಹಾಗಾಗಿ ಈಗಾಗಲೇ ಇಂಟರ್ನಲ್ ಎಕ್ಸಾಮ್ಗಳು ಕೂಡ ಆಗಿದ್ದಾವೆ. ಸಾಕಷ್ಟು ಕಾಲೇಜುಗಳಲ್ಲಿ ಇಂಟರ್ನಲ್ಸ್ ಎಕ್ಸಾಮ್ಗಳು ಕೂಡ ಆಗಿದ್ದಾವೆ. ಅದು ಯಾವುದಂದರೆ ಇದೇ ಪರ್ಸನಾಲಿಟಿ ಡೆವಲಪ್ಮೆಂಟ್ಗೆ ಸಂಬಂಧಪಟ್ಟಂತೆ ಒಂದು ಇಂಟರ್ನಲ್ಸ್ ಆಗಿರುವಂಥದ್ದು. ಆದರೆ ಈಗ ಏಕಾಏಕಿ ದಾವಣಗೆರೆ ವಿಶ್ವವಿದ್ಯಾಲಯ ಮತ್ತೊಂದು ಆದೇಶವನ್ನು, ಸುತ್ತೋಲೆಯನ್ನು ಹೊರಡಿಸಿದೆ. ತಾವು ಇನ್ನೊಂದು ವಿಂಡೋದಲ್ಲಿ ನೋಡ್ತಾ ಹೋಗ್ಬೋದು ಯಾವ ರೀತಿಯಾಗಿ ಸುತ್ತೋಲೆಯನ್ನು ಆದೇಶವನ್ನು ಹೊರಡಿಸಿದೆ ಅಂತೇಳಿ. 3ನೇ ಸೆಮಿಸ್ಟರ್ನ ವಿದ್ಯಾರ್ಥಿಗಳಿಗೆ BCA, especially BCA ವಿದ್ಯಾರ್ಥಿಗಳಿಗೆ ಕಂಪ್ಯೂಟರ್ ಸ್ಕಿಲ್ಲನ್ನು ಬೋಧನೆ ಮಾಡಿ ಇವತ್ತಿನಿಂದ ಅಂತ. ಅಂದರೆ ಕಳೆದ 2 ತಿಂಗಳಿಂದ ಏನು ಬೋಧನೆಯನ್ನು ಮಾಡಿದರು ಪರ್ಸನಾಲಿಟಿ ಡೆವಲಪ್ಮೆಂಟನ್ನು, ಅದನ್ನು ಬೇಡ, ಅದನ್ನು ಇಲ್ಲಿಗೆ ಅರ್ಧಕ್ಕೆ ಬಿಟ್ಬಿಡಿ, ಬಿಟ್ಟು ಇನ್ನು ಮುಂದುವರೆದ ಭಾಗವಾಗಿ ಅವರಿಗೆ ಕಂಪ್ಯೂಟರ್ ಸ್ಕಿಲ್ಲನ್ನು ಹೇಳ್ಕೊಡಿ ಅಂತ ಹೇಳಿ ಒಂದು ಹೊಸ ಆದೇಶವನ್ನು ಮಾಡಿದ್ದಾರೆ. Yes, calendar of event start ಆಗಿದ್ದು, ಅಂದರೆ ಕಾಲೇಜಿನ ಪ್ರಾರಂಭದ ದಿನಗಳಂತ ಏನು ಹೇಳ್ತೀವಿ, ಅದು ಇನ್ನೊಂದು ಆದೇಶ ಕೂಡ ನನ್ನ ಕೈಯಲ್ಲಿದೆ. ಸೊ 25/7/2025ಕ್ಕೆ 1, 3 ಮತ್ತು 5ನೇ ಸೆಮಿಸ್ಟರ್ಗಳ ತರಗತಿಗಳು ಆರಂಭವಾಗಿದ್ದಾವೆ.
ಮೂರನೇ ಸೆಮಿಸ್ಟರ್ ಆರಂಭವಾಗಿದ್ದೆ ಯಾವಾಗಂದರೆ 25/7/2025. ಇದಾಗಲೇ 27/8/2025 ಮುಗೀತು. 2025 ನಾಳೆ ಇನ್ನು 2 ದಿನಕ್ಕೆ 2 ತಿಂಗಳಾಗುತ್ತೆ, ಬರೋಬ್ಬರಿ 2 ತಿಂಗಳಾಗುತ್ತೆ ಈ ಒಂದು ಥರ್ಡ್ ಸೆಮಿಸ್ಟರ್ ಪ್ರಾರಂಭವಾಗಿ. ಥರ್ಡ್ ಸೆಮಿಸ್ಟರ್ ಪ್ರಾರಂಭವಾದ ಮೇಲೆ ಅವರು ಪರ್ಸನಾಲಿಟಿ ಡೆವಲಪ್ಮೆಂಟನ್ನು ಇಷ್ಟು ದಿವಸ ಸಿಬ್ಬಂದಿಗಳು ಅಲ್ಲಿಯ ಉಪನ್ಯಾಸಕರು ಬೋಧನೆಯನ್ನು ಮಾಡಿದ್ದಾರೆ. ಈಗಾಗಲೇ ಇಂಟರ್ನಲ್ ಎಕ್ಸಾಮ್ಗಳನ್ನು ಕೂಡ ಮಾಡಿದ್ದಾರೆ. ಅದಾದರೆ ಇವರು ಹೊಸ ಆದೇಶವನ್ನು ಹೊರಡಿಸಿದ್ದಾರೆ. ಹೊಸ ಆದೇಶವನ್ನು ಹೊರಡಿಸಿ BCom ಮತ್ತು BBA ವಿದ್ಯಾರ್ಥಿಗಳಿಗೆ ಪರ್ಸನಾಲಿಟಿ ಡೆವಲಪ್ಮೆಂಟನ್ನು ಮಾಡಿದ್ದಾರೆ. ಜೊತೆಗೆ ಕಂಪ್ಯೂಟರ್ ಸ್ಕಿಲ್ಲನ್ನು BA, BSc, BSW, BVA ಮತ್ತು BCA ವಿದ್ಯಾರ್ಥಿಗಳಿಗೆ ಒಂದು ಕಂಪ್ಯೂಟರ್ ಸ್ಕಿಲ್ಲನ್ನು ಅಳವಡಿಸಿದ್ದಾರೆ. ಅಫ್ಕೋರ್ಸ್ ಅವರು ಅಳವಡಿಸಲಿ, ಅದಕ್ಕೆ ಯಾರ್ದ ಪ್ರಶ್ನೆ ಕೂಡ ಇಲ್ಲ. ಆದರೆ ಈ ಅರ್ಧ ಅವಧಿ ಮುಗಿದ ಮೇಲೆ 2 ತಿಂಗಳಾದ ಮೇಲೆ ಇನ್ನು ಕೇವಲ 2 ತಿಂಗಳು ಬಾಕಿದೆ. 1, 3 ಮತ್ತು 5ನೇ ಸೆಮಿಸ್ಟರ್ ತರಗತಿಗಳು ಮುಕ್ತಾಯ ಆಗುವಂಥದ್ದು ಯಾವಾಗ ಅಂದರೆ 18/11/2025ಕ್ಕೆ. ಅಂದರೆ ಈಗಾಗಲೇ ಇದು 9ನೇ ತಿಂಗಳು ಎಂಡಿಂಗಲ್ಲಿದ್ದೀವಿ ನಾವು. 10, 11, ಇನ್ನು 1, 1.5 ತಿಂಗಳು ಈ ಮೂರನೇ ಸೆಮಿಸ್ಟರ್ ನಡೆಯುತ್ತೆ. ಇನ್ನು ಕೇವಲ 1.5 ತಿಂಗಳಲ್ಲಿ ಈ ವಿದ್ಯಾರ್ಥಿಗಳಿಗೆ ಕಂಪ್ಯೂಟರ್ ಸ್ಕಿಲ್ಲನ್ನು ಹೇಳ್ಕೊಳ್ಳಿಕ್ಕಾಗ್ತದ? ಆ ಪಠ್ಯವನ್ನು 100% ಪಠ್ಯವನ್ನು ಬೋಧನೆಯನ್ನು ಕಂಪ್ಲೀಟ್ ಮಾಡೋಕ್ಕಾಗತ್ತಾ? ಇದ್ರ ಬಗ್ಗೆ ವಿಶ್ವವಿದ್ಯಾನಿಲಯದ ಕುಲಸಚಿವರು ಗಮನವನ್ನು ಹರಿಸಬೇಕಿತ್ತು. ಇದನ್ನು ಮುಂದಿನ ವರ್ಷ ಅಡಾಪ್ಟ್ ಮಾಡ್ಕೊಳ್ಬೋದಿತ್ತು. ಅದೇನೋ ಒಂದು ಮೀಟಿಂಗ್ ಆಗಿದೆ ಅವ್ರದ್ದು. ಆ ಮೀಟಿಂಗ್ ಆದಂಥ ಸಂದರ್ಭದಲ್ಲಿ ಸರ್ಕಾರದ ಉನ್ನತ ಶಿಕ್ಷಣ ಪರಿಷತ್ ನಿರ್ದೇಶನಾನುಸಾರ ಈ ಒಂದು ಕ್ರಮವನ್ನು ತೆಗೆದುಕೊಂಡಿದ್ದಾರೆ. ರಾಜ್ಯ ಶಿಕ್ಷಣ ನೀತಿ ಪ್ರಕಾರ ಒಂದು ಕ್ರಮವನ್ನು ತೆಗೆದುಕೊಂಡು ಅವರಿಗೆ ಕಂಪ್ಯೂಟರ್ ಸ್ಕಿಲ್ಲನ್ನು ಅಡಾಪ್ಟ್ ಮಾಡಿದ್ದಾರೆ. ನನಗೊಂದು ಆಶ್ಚರ್ಯ ಆಗುತ್ತೆ. ನಾನು ಕೂಡ ಡಿಗ್ರಿಯನ್ನು ಮುಗಿಸ್ಕೊಂಡು ಡಬಲ್ ಡಿಗ್ರಿಯನ್ನು ಮಾಡಿರುವಂಥದ್ದು. ಯಾವುದು ಕಡ್ಡಾಯ ಒಂದು ಮಾಡ್ತೀವಿ ಅಂತಂದರೆ, ಈಗ ಯಾರಿಗ ಒಂದು ರೆಗ್ಯುಲರ್ ಇದರಲ್ಲಿ ಬೇರೆದ್ರ ಬಗ್ಗೆ ಒಂದು ಆಸಕ್ತಿ ಇರುತ್ತೆ ಅಥವಾ ಬೇರೆ ಸಬ್ಜೆಕ್ಟನ್ನು ಹೇಳ್ಕೊಡ್ಬೇಕಾಗತ್ತೆ, ಅದನ್ನು ಕಡ್ಡಾಯ ಮಾಡ್ತಾರೆ. ಯಾವ್ದಾದ್ರು ಒಂದು ಸಬ್ಜೆಕ್ಟನ್ನು ಕಡ್ಡಾಯ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಇವರಿಗೆ ಪರ್ಸನಾಲಿಟಿ ಡೆವಲಪ್ಮೆಂಟ್ ಅಂತ, ಈಗ BC ಅಂದರೆ ಬ್ಯಾಚುಲರ್ ಕಂಪ್ಯೂಟರ್ ಆಫ್ ಅಪ್ಲಿಕೇಶನ್ ಅಂತ, ಅಂದರೆ ಕಂಪ್ಯೂಟರ್ ಬಗ್ಗೆನೇ ಇವರಿಗೆ ತರಗತಿಯನ್ನು ಮಾಡುವಂಥದ್ದು, ಕಂಪ್ಯೂಟರ್ ಬಗ್ಗೆನೇ ತರಬೇತಿಯನ್ನು ಮತ್ತು ಬೋಧನೆಯನ್ನು ಮಾಡುವಂಥದ್ದು. ಕಂಪ್ಯೂಟರ್ ಜೊತೆಗೆ ಇವರಿಗೆ ಪರ್ಸನಾಲಿಟಿ ಡೆವಲಪ್ಮೆಂಟನ್ನು ಹೇಳ್ಕೊಡ್ಬೇಕಾಗತ್ತೆ. ಅಥವಾ ಈ ಹಿಂದೆಲ್ಲ ಎನ್ವಿರಾನ್ಮೆಂಟ್ ಸೈನ್ಸನ್ನು ಹೇಳ್ಕೊಡ್ತಾಯಿದ್ರು, ಕಾನ್ಸ್ಟಿಟ್ಯೂಷನನ್ನು ಹೇಳ್ಕೊಡ್ತಾಯಿದ್ರು, ಬೇರೆ ಬೇರೆ ರೀತಿಯಾಗಿ ತೆಗೆದುಕೊಳ್ತಾಯಿದ್ರು. ಆದರೆ ಈ ಬಾರಿ ಇವರು ಕಂಪ್ಯೂಟರ್ ಅಪ್ಲಿಕೇಶನ್ನ ಓದ್ತಾ ಇರೋ ವಿದ್ಯಾರ್ಥಿಗಳಿಗೆ ಎಗೇನ್ ಮತ್ತೆ ಅದರಲ್ಲಿ ಕಂಪ್ಯೂಟರ್ ಸ್ಕಿಲ್ಲನ್ನು ಹೇಳ್ಕೊಡಿ ಅಂತೇಳಿ ಅದು ಅರ್ಧ ಮುಗಿದ ಮೇಲೆ, ಅರ್ಧ ಸೆಮಿಸ್ಟರ್ ಮುಗಿದ ಮೇಲೆ ಆದೇಶವನ್ನು ಮಾಡಿದ್ದಾರೆ. ಈ ಆದೇಶವನ್ನು ಮಾಡಿದಂಥ ಮಹಾನುಭಾವರು ಯಾರು ಅಂತ ಗೊತ್ತಿಲ್ಲ. ಕುಲಸಚಿವರ ಸಹಿ ಇದೆ, ಕುಲಸಚಿವರ ಸಹಿ ಇದೆ. ಆದರೆ ಇದೆಲ್ಲವನ್ನೂ ಕೂಡ ಒಬ್ಬರೇ ಮಾಡಿರೋದಿಲ್ಲ. ಒಂದು ಕಮಿಟಿ ಫಾರ್ಮೇಷನ್ ಆಗಿರುತ್ತೆ. ಕಮಿಟಿ ಫಾರ್ಮೇಷನ್ ಆಗಿ ಆ ಕಮಿಟಿಯ ಡೀನ್ಗಳ ಸಭೆ ಅಂತ 16/5/2025ಕ್ಕೆ ಒಂದು ಡೀನ್ಗಳ ಸಭೆ ಆಗಿತ್ತು. ಅದಾದ ನಂತರ ಈಗ ಮತ್ತೊಂದು ವಿವಿಧ ನಿಕಾಯಗಳ ಡೀನ್ ಸಭೆ 18/9/2022ರಂದು ಸಭೆ ನಡೆದಿದೆ. ಆ ಡೀನ್ಗಳ ಸಭೆಯಲ್ಲಿ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಬಹುಶಃ ಎಷ್ಟು ಜನಕ್ಕೂ ತಲೆಯಲ್ಲಿ ಅದೇನಿದೆ ಗೊತ್ತಿಲ್ಲ ನನಗೆ. ಇದ್ರ ಬಗ್ಗೆ ಏನು ಆದೇಶವನ್ನು ಮಾಡಿದ್ದಾರೆ. ಅರ್ಧ ವರ್ಷ ಅರ್ಧ ಸೆಮಿಸ್ಟರ್ ಮುಗಿದ ಮೇಲೆ ಆದೇಶವನ್ನು ಮಾಡಿದ್ದಾರೆ. ಅದ್ರ ಬಗ್ಗೆ ಒಬ್ಬ ಅತಿಥಿ ಉಪನ್ಯಾಸಕರು, BCA ಸಂಬಂಧಪಟ್ಟಂಥ ಅತಿಥಿ ಉಪನ್ಯಾಸಕರು, BCA ವಿದ್ಯಾರ್ಥಿಗಳಿಗೆ ಪಾಠವನ್ನು ಮಾಡುವ ಅತಿಥಿ ಉಪನ್ಯಾಸಕರೊಬ್ಬರು ಅದಕ್ಕೆ ನಮಗೆ ರಿಯಾಕ್ಷನನ್ನು ಕೊಟ್ಟಿದ್ದಾರೆ. ಯಾವ ರೀತಿ ಸಮಸ್ಯೆ ಆಗ್ತದೆ, ಯಾವ ರೀತಿ ಎಡವಟ್ಟನ್ನು ಮಾಡಿದೆ ವಿಶ್ವವಿದ್ಯಾಲಯ ಅಂತೇಳಿ ಒಂದು ಬೈಟನ್ನು ಕೊಟ್ಟಿದ್ದಾರೆ. ಅದನ್ನು ನೋಡೋಣ, ನಂತರ ನಾನು ಮತ್ತೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೇನೆ.
ನಮ್ಮ ಈ 2025-26ರ ಶೈಕ್ಷಣಿಕ ಅವಧಿ ಜುಲೈ 25ನೇ ತಾರೀಕಿನಿಂದ ಯೂನಿವರ್ಸಿಟಿ ಆದೇಶದ ಪ್ರಕಾರವಾಗಿ ಎಲ್ಲ ತರಗತಿಗಳು ಆರಂಭ ಆಗಿದ್ದಾವೆ. ಆ ಆರಂಭದ ದಿನಗಳಲ್ಲಿ BCA 3ನೇ ಸೆಮಿಸ್ಟರ್ನ ವಿದ್ಯಾರ್ಥಿಗಳಿಗೆ ಪಠ್ಯಕ್ರಮದ ಭಾಗವಾಗಿ ಪರ್ಸನಾಲಿಟಿ ಡೆವಲಪ್ಮೆಂಟ್ ಎಂಬ ಒಂದು ಸಬ್ಜೆಕ್ಟನ್ನು ಇಂಟ್ರೊಡ್ಯೂಸ್ ಮಾಡಿದರು. ಈಗ ನಾಳೆ 25ನೇ ತಾರೀಕಿಗೆ ಬಂದರೆ 2 ತಿಂಗಳ ಅವಧಿ ಆಗೋಗುತ್ತೆ. ಎಲ್ಲ ಕಾಲೇಜ್ಗಳಲ್ಲೂ ಕೂಡ ಆ ಸಿಲೆಬಸ್ ಪಾಠನ ಆರಂಭ ಮಾಡಿ 50% ವಿಷಯವನ್ನಾಗಲೇ ಪೂರ್ಣಗೊಳಿಸಿದ್ದಾರೆ. ಆದರೆ ನಿನ್ನೆ 22ನೇ ತಾರೀಕಿಗೆ ಯೂನಿವರ್ಸಿಟಿಯಿಂದ ನಮಗೆ ಒಂದು ಸುತ್ತೋಲೆ ಬಂದಿದೆ. ಆ ಪ್ರಕಾರವಾಗಿ ಈಗ ಹಾಲಿ ಬೋಧನೆ ಮಾಡ್ತಕ್ಕಂಥ ಪರ್ಸನಾಲಿಟಿ ಡೆವಲಪ್ಮೆಂಟ್ ವಿಷಯದ ಬದಲಾಗಿ ಕಂಪ್ಯೂಟರ್ ಸ್ಕಿಲ್ಲನ್ನು ಹೊಸ ವಿಷಯವನ್ನು ಬೋಧನೆ ಮಾಡಬೇಕು ಅಂತೇಳಿ ಒಂದು ಸುತ್ತೋಲೆ ಕಳಿಸ್ಕೊಟ್ಟಿದ್ದಾರೆ. ಆದರೆ ಇಲ್ಲಿ ಪ್ರಾಬ್ಲಮ್ ಏನಾಗಿದೆ ಅಂತ ಹೇಳಿದರೆ, ಈಗ ಆಲ್ರೆಡಿ ಅರ್ಧ ಸೆಮಿಸ್ಟರ್ ನಾವು ಕಳೆದು ಬಿಟ್ಟಿದ್ದೀವಿ. ಎಲ್ಲ ಕಾಲೇಜ್ಗಳಲ್ಲೂ ಕೂಡ 50% ಸಿಲೆಬಸ್ಸನ್ನು ಮುಗಿಸಿರೋದ್ರಿಂದ ಈ ಹಂತದಲ್ಲಿ ನಾವು ವಿಷಯನ್ನೇ ಬದಲಾವಣೆ ಮಾಡಿದರೆ ವಿದ್ಯಾರ್ಥಿಗಳಿಗೆ ದೊಡ್ಡ ಮಟ್ಟದ ಅನ್ಯಾಯ ಆಗುತ್ತೆ. ಯಾಕಂದರೆ ಈ 2 ತಿಂಗಳು ಉಳಿದ ಅವಧಿನಲ್ಲಿ ಹೊಸ ವಿಷಯದ ಪಠ್ಯಕ್ರಮವನ್ನು ಬೋಧಿಸೋದು ಕೂಡ ಅಧ್ಯಾಪಕರಿಗೂ ಕೂಡ ಕಷ್ಟ ಆಗುತ್ತೆ. ಅದೇ ಪ್ರಕಾರವಾಗಿ ವಿದ್ಯಾರ್ಥಿಗಳಿಗೂ ಕೂಡ ಅನ್ಯಾಯ ಆಗುತ್ತೆ. ಎರಡನೇದಾಗಿ ಈಗಾಗಲೇ ಕೆಲವು ಕಾಲೇಜುಗಳಲ್ಲಿ ಆಂತರಿಕ ಪರೀಕ್ಷೆಯನ್ನು ಕೂಡ ನಡೆಸಿಬಿಟ್ಟಿದ್ದಾರೆ. ಕೆಲವು ಕಾಲೇಜುಗಳು ಈ ಹಂತದಲ್ಲಿ ಆಂತರಿಕ ಪರೀಕ್ಷೆ ನಡೀತಾ ಇದೆ. ಪರ್ಸನಾಲಿಟಿ ಡೆವಲಪ್ಮೆಂಟ್ ಪಾಠದ ವಿಷಯದ ಮೇಲೂ ಕೂಡ ಈಗ ಟೆಸ್ಟ್ಗಳನ್ನು ಕೂಡ ನಡೀತಾ ಇದ್ದಾವೆ. ಹಾಗಾಗಿ ನಾನು ಒಬ್ಬ ಅಧ್ಯಾಪಕನಾಗಿ ನಾನು ಇದನ್ನು ಖಂಡಿಸ್ತೇನೆ. ಯಾಕಂತ ಹೇಳಿದರೆ ಈ ರೀತಿ ವಿದ್ಯಾರ್ಥಿಗಳಲ್ಲಿ ಮಧ್ಯಂತರದಲ್ಲಿ ವಿಷಯಗಳನ್ನು ನಾವು ಏನು ಬದಲಾವಣೆ ಮಾಡಿದರೆ ಖಂಡಿತವಾಗ್ಲೂ ಕೂಡ ಅವರ ಶೈಕ್ಷಣಿಕ ಏನು ಜ್ಞಾನಾರ್ಜನೆ ಮೇಲೆ ಪರಿಣಾಮ ಬೀರ್ತದೆ ಅನ್ನೋದು ನನ್ನ ಒಂದು ಅಭಿಪ್ರಾಯ ಆಗಿದೆ. ಹಾಗಾಗಿ ಏನೋ ಪರ್ಸನಾಲಿಟಿ ಡೆವಲಪ್ಮೆಂಟ್ 3ನೇ ಸೆಮಿಸ್ಟರ್ BCAದವರೆಗೆ ಇದೆ, ಅದನ್ನೇ ಕಂಟಿನ್ಯೂ ಮಾಡಬೇಕು ಅಂತೇಳಿ ನಾನು ಆಗ್ರಹ ಮಾಡ್ತೀನಿ. ಈ ಬದಲಾವಣೆಯನ್ನು ನಾನು ವೈಯಕ್ತಿಕವಾಗಿ ಖಂಡಿಸ್ತೀನಿ. ಈಗ ಭಾಳಷ್ಟು ಜನ ವಿದ್ಯಾರ್ಥಿಗಳು ಆಂತರಿಕ ಮೌಲ್ಯಮಾಪನದ ಪರೀಕ್ಷೆಗಳು ನಡೀತಾ ಇದ್ದಾವೆ. ಕೆಲವು ಕಾಲೇಜುಗಳು ನಡೆದು ಬಿಟ್ಟಿದ್ದಾವೆ ಆಗಲೇ. ಈಗ ಬದಲಾವಣೆ ಮಾಡಿದರೆ ಖಂಡಿತವಾಗ್ಲೂ ಕೂಡ ಅವ್ರಿಗೆ ವಿದ್ಯಾರ್ಜನೆ ಮೇಲೆ ಹೆಚ್ಚಿನ ಪರಿಣಾಮ ಬೀರುತ್ತದೆ ಅಂತೇಳಿ ನನ್ನ ಅಭಿಪ್ರಾಯ. ಈಗ ಇನ್ನೊಂದು ಎರಡನೇದಾಗಿ ಈಗ ಪಠ್ಯಕ್ರಮದಲ್ಲಿ ವಿಷಯ ಬದಲಾವಣೆ ಆಗಿರ್ತಕ್ಕಂಥ ವಿಚಾರ ಇನ್ನೂ ವಿದ್ಯಾರ್ಥಿಗಳ ಗಮನಕ್ಕೆ ಇನ್ನೂ ಬಂದಿಲ್ಲ. ಇಲ್ಲಿ ಬಂದರೆ ಖಂಡಿತವಾಗ್ಲೂ ಕೂಡ ಅದು ಋಣಾತ್ಮಕವಾದ ಪರಿಣಾಮ ವಿದ್ಯಾರ್ಥಿಗಳ ಮೇಲೆ ಬೀರುತ್ತೆ ಅನ್ನೋದು ನನ್ನ ಅಭಿಪ್ರಾಯ.
ಎಸ್, ಇವರು ಶಂಕರಯ್ಯ ಅಂತ ಅತಿಥಿ ಉಪನ್ಯಾಸಕರು, ಬ್ಯಾಚುಲರ್ ಆಫ್ ಕಂಪ್ಯೂಟರ್ ಅಪ್ಲಿಕೇಶನ್ನ ಅತಿಥಿ ಉಪನ್ಯಾಸಕರು. ಇವರೊಂದು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ ಒನ್ ಕನ್ನಡ ನ್ಯೂಸ್ಗೆ. ಏನು ಈಗ ವಿಶ್ವವಿದ್ಯಾನಿಲಯ ಆದೇಶವನ್ನು ಹೊರಡಿಸಿದೆ, ಇದು ನಿಜಕ್ಕೂ ಕೂಡ ವಿದ್ಯಾರ್ಥಿಗಳ ಭವಿಷ್ಯದ ಮೇಲೆ ಒಂದು ಮಾರಕವಾಗುತ್ತೆ ಅಂತ. ಯಾಕೆ ಮಾರಕ ಅಂತಂದು ಹೇಳಿದ್ರೆ, ಈಗಾಗಲೇ ವಿದ್ಯಾರ್ಥಿಗಳು ಒಂದು ಏನು 1.5-2 ತಿಂಗಳು ಪರ್ಸನಾಲಿಟಿ ಡೆವಲಪ್ಮೆಂಟನ್ನು ಓದಿದ್ದಾರೆ, ಅದ್ರ ಬಗ್ಗೆ ಪ್ರಿಪ್ರೇಷನ್ ಕೂಡ ಆಗ್ತಿದ್ದಾರೆ ಎಕ್ಸಾಮಿನೇಷನ್ಗೆ. ಇನ್ನು ಕೇವಲ 1.5ರಿಂದ 2 ತಿಂಗಳಲ್ಲಿ ಎಕ್ಸಾಮಿನೇಷನ್ ಬರುತ್ತೆ, ಸೆಮಿಸ್ಟರ್ ಎಕ್ಸಾಮಿನೇಷನ್ ಬರುತ್ತೆ, ಓದ್ತಾ ಇದ್ದಾರೆ. ಈಗ ಏಕಾಏಕಿ ಇವರಿಗೆ ಕಂಪ್ಯೂಟರ್ ಸ್ಕಿಲ್ ಬಗ್ಗೆ ಹೇಳ್ಕೊಡ್ಲಿಕ್ಕೆ ಮತ್ತೆ ಬೋಧಕರ ನೇಮಕಾತಿ ಆಗಬೇಕು, ಅಥವಾ ಅಲ್ಲಿ ಯಾವ ಕಾಲೇಜುಗಳಲ್ಲಿ ಅದಕ್ಕೆ ಸಂಬಂಧಪಟ್ಟಂಥ ಬೋಧಕರು ಇಲ್ಲದೆ ಹೋದರೆ ಅವರನ್ನು ಮತ್ತೆ ತೆಗೆದುಕೊಳ್ಬೇಕಾಗತ್ತೆ. ಅದು ಡಿಲೇ ಆಗುತ್ತೆ, ಆ ಪ್ರೋಸೆಸ್ ಡಿಲೇ ಆಗುತ್ತೆ. ಈಗಾಗಲೇ ಅರ್ಧ ವರ್ಷ ಆಗೋಗಿದೆ, ಅರ್ಧ ವರ್ಷ ಇನ್ the sense ಅರ್ಧ ಸೆಮಿಸ್ಟರ್ ಆಗೋಗಿದೆ. ಇನ್ನು ಅರ್ಧ ಸೆಮಿಸ್ಟರ್ ಮುಗಿದು ಬಿಟ್ಟರೆ ಈಗ ಮೂರನೇ ಸೆಮಿಸ್ಟರ್ ಮುಗಿದೋಗುತ್ತೆ. ಮುಂದಿನ ವರ್ಷಕ್ಕೆ, ಮುಂದಿನ ಸೆಮಿಸ್ಟರ್ ಏನಿದೆ, ಮುಂದಿನ ಸೆಮಿಸ್ಟರ್ನವರಿಗೆ ಈ ಒಂದು ಆದೇಶವನ್ನು ಮಾಡಿದ್ರೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಆದರೆ ಈಗಾಗಲೇ ಹೇಳಿದ್ನಲ್ಲ, 2 ತಿಂಗಳ ಆದ ನಂತರ ಈ ರೀತಿ ಆದೇಶವನ್ನು ಹೊರಡಿಸಿರುವಂಥದ್ದು ಮಹಾ ಎಡವಟ್ಟಿದು. ಅಲ್ಲಿ ಯಾರು ಆಡಳಿತ ನಡೆಸ್ತಾರೆ ಅಥವಾ ಯಾರು ಡೀನ್ಗಳು ಸಭೆಯನ್ನು ಮಾಡಿದ್ರು ಅವರಿಗೆ ಕನಿಷ್ಠ ಜ್ಞಾನ ಪರಿಜ್ಞಾನ ಇರಬೇಕಿತ್ತು. ಈಗಾಗಲೇ 2 ತಿಂಗಳು ಆದ ಏನು ಬೋಧನೆಯನ್ನು ಮಾಡಿದ್ದಾರೆ, ಪರ್ಸನಾಲಿಟಿ ಡೆವಲಪ್ಮೆಂಟನ್ನು ಹೇಳ್ಕೊಟ್ಟಿದ್ದಾರೆ. ಈಗ ಮತ್ತೆ ಇನ್ನು 1-1.5 ತಿಂಗಳಲ್ಲಿ ಈ ಒಂದು ಕಂಪ್ಯೂಟರ್ ಸ್ಕಿಲ್ಲನ್ನು ಕಂಪ್ಲೀಟ್ ಮಾಡಲಿಕ್ಕೆ ಆಗ್ತದ, 100% ರಿಸಲ್ಟ್ ಕೊಡಲಿಕ್ಕೆ ಆಗ್ತದ ಅಂತಂದೇಳಿ ಆ ಒಂದು ಡೀನ್ಗಳ ಸಭೆಯಲ್ಲಿ ತೀರ್ಮಾನವನ್ನು ತೆಗೆದುಕೊಳ್ಬೇಕಿತ್ತು. ಆದರೆ ಯಾಕೆ ಈ ರೀತಿಯಾದ ನಿರ್ಧಾರವನ್ನು ತೆಗೆದುಕೊಂಡು ಏಕಾಏಕಿ BCA ವಿದ್ಯಾರ್ಥಿಗಳಿಗೆ ಈ ರೀತಿಯಾಗಿ ಆದೇಶವನ್ನು ಮಾಡಿ ಗೊಂದಲಕ್ಕೀಡು ಮಾಡಿದ್ದಾರೋ ಗೊತ್ತಿಲ್ಲ. ಅಫ್ಕೋರ್ಸ್ ಈ ಬಾರಿ ಕುಲಸಚಿವರು ಇದನ್ನು ಆದೇಶವನ್ನು ವಾಪಸ್ ತೆಗೆದುಕೊಂಡು ಕಂಟಿನ್ಯೂ ಮಾಡಿದ್ರೆ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತೆ. ಅದರ್ವೈಸ್ ವಿದ್ಯಾರ್ಥಿಗಳಿಗೆ ಸಾಕಷ್ಟು ಸಮಸ್ಯೆಯನ್ನು ಅನುಭವಿಸ್ತಾರೆ, ಪರೀಕ್ಷೆಯಲ್ಲಿ ಫೇಲ್ ಆಗುವಂಥ ಸಾಧ್ಯತೆಗಳು ಕೂಡ ಇರುತ್ತೆ. ಯಾಕಂದರೆ ಈಗಾಗಲೇ 2 ತಿಂಗಳು ಓದಿದ್ದಾರೆ, ಆ 2 ತಿಂಗಳು ಓದಿರೋದನ್ನು ಮತ್ತೆ ಪಕ್ಕಕ್ಕಿಟ್ಟು ಮತ್ತೆ ಪುನಃ ಹೊಸದಾಗಿ ಇನ್ನು 2 ತಿಂಗಳಲ್ಲಿ 100% ಸಿಲೆಬಸನ್ನು ಮುಗಿಸ್ಬೇಕಂದ್ರೆ ಕಷ್ಟ ಸಾಧ್ಯ. ಅದು ಸಾಧ್ಯ, ಆದರೆ ಕಷ್ಟ ಸಾಧ್ಯ. ಸೊ ಈಗಾಗಲೇ ಕುಲಸಚಿವರು ಇದ್ರ ಬಗ್ಗೆ ಆದೇಶವನ್ನು ವಾಪಸ್ ತೆಗೆದುಕೊಳ್ಬೇಕು ಅಂತೇಳಿ ಸಾಕಷ್ಟು ಜನ ಒತ್ತಾಯವನ್ನು ಕೂಡ ಮಾಡ್ತಿದ್ದಾರೆ. ವಿದ್ಯಾರ್ಥಿಗಳು ಕೂಡ ನಮಗೆ ಮಾತನಾಡಿದ್ದಾರೆ. ಆದರೆ ವಿದ್ಯಾರ್ಥಿಗಳು ಸರ್ ಬೇಡ, ನಮ್ಮ ಭವಿಷ್ಯ ಹಾಳಾಗುತ್ತೆ, ಕುಲಸಚಿವರು ಅಥವಾ ಸಂಬಂಧಪಟ್ಟ ಅಧಿಕಾರಿಗಳು ಯಾರಾದರೂ ನಮ್ಮ ವಿರುದ್ಧ ಕ್ರಮವನ್ನು ಕೈಗೊಂಡ್ರೆ ಸಮಸ್ಯೆ ಆಗುತ್ತೆ ನಮಗೆ, ಬೇಡ ಅಂತ ಹೇಳಿ ಒಂದಷ್ಟು ಜನ ತಮ್ಮ ಸಮಸ್ಯೆನ ಹೇಳ್ಕೊಂಡಿದ್ದಾರೆ. ಈಗಾಗಲೇ ನಾವು 2 ತಿಂಗಳ ಕಾಲ ಪರ್ಸನಾಲಿಟಿ ಡೆವಲಪ್ಮೆಂಟನ್ನು ಓದಿದ್ದೀವಿ, ಹಾಗಾಗಿ ಅದನ್ನೇ ಮುಂದುವರಿಸಲಿ ಅಂತೇಳಿ ಸಾಕಷ್ಟು ವಿದ್ಯಾರ್ಥಿಗಳು ಕೂಡ ಆಗ್ರಹವನ್ನು ಮಾಡಿದ್ದಾರೆ. ನೋಡೋಣ, ವಿಶ್ವವಿದ್ಯಾಲಯ ಕುಲಸಚಿವರು ಸುದ್ದಿಯನ್ನು ನೋಡಿ ಒಂದು ವೇಳೆ ಅವರಿಗೆ ಇದು ಸರಿ ಅನಿಸಿದ್ರೆ ವಾಪಸ್ಸನ್ನು ತೆಗೆದುಕೊಳ್ಳಿ. ವಾಪಸ್ ತೆಗೆದುಕೊಂಡು ಮುಂದಿನ ಸೆಮಿಸ್ಟರ್ಗೆ, ಏನು ಈಗ ಸೆಕೆಂಡ್ ಸೆಮಿಸ್ಟರ್ ಇದ್ದಾರೆ ಅವರು ಥರ್ಡ್ ಸೆಮಿಸ್ಟರ್ಗೆ ಬಂದಾಗ ಅವ್ರಿಗೆ ಬೇಕಾದ್ರೆ ಕಂಟಿನ್ಯೂ ಮಾಡಿ, ಕಂಪ್ಯೂಟರ್ ಸ್ಕಿಲ್ಲನ್ನೇ ಕಂಪ್ಯೂಟರ್ ಕಂಟಿನ್ಯೂನ ಮಾಡಿ, ಯಾರು ಬೇಡ ಅಂತಾರೆ. ಆದರೆ ಈಗ ಅರ್ಧಕ್ಕೆ ಈ ರೀತಿಯಾಗಿ ಆದೇಶವನ್ನು ಹೊರಡಿಸಿರುವಂಥದ್ದು ಮಹಾ ಎಡವಟ್ಟು. ಈಗ ಕೂಡ ದಾವಣಗೆರೆ ವಿಶ್ವವಿದ್ಯಾನಿಲಯ ಸಾಕಷ್ಟು ಎಡವಟ್ಟುಗಳನ್ನು ಮಾಡಿದೆ. ಕಳೆದ ಬಾರಿ ಯಾವುದೋ ಪ್ರಶ್ನೆ ಪತ್ರಿಕೆಯ ಬದಲು ಇನ್ಯಾವುದೋ ಪ್ರಶ್ನೆ ಪತ್ರಿಕೆಯನ್ನು ಕೊಟ್ಟಿತ್ತು. ಎಕ್ಸಾಮ್ ಆಗಿ 1 ತಿಂಗಳು 2 ತಿಂಗಳಾದರೂ ಕೂಡ ರಿಸಲ್ಟನ್ನು ಅನೌನ್ಸ್ ಮಾಡಿರಲಿಲ್ಲ. ಅತಿಥಿ ಉಪನ್ಯಾಸಕರಿಗೆ, ಪರೀಕ್ಷಾ ವಿಭಾಗದವರಿಗೆ ವ್ಯಾಲ್ಯೂಯೇಷನ್ ಬಂದಂಥವ್ರಿಗೆ ಹಣಕಾಸನ್ನು ಕೊಟ್ಟಿರಲಿಲ್ಲ ಅಂತೇಳಿ ಅವರು ಕೂಡ ಪ್ರತಿಭಟನೆಯನ್ನು ಮಾಡಿದರು. ಪ್ರತಿ ಬಾರಿಯೂ ದಾವಣಗೆರೆ ವಿಶ್ವವಿದ್ಯಾಲಯದ ಒಂದಲ್ಲ ಒಂದು ಎಡವಟ್ಟು ಬಯಲಾಗ್ತಾನೆ ಇರುತ್ತೆ. ಆದರೆ ಈ ಬಾರಿ BCA third semester ವಿದ್ಯಾರ್ಥಿಗಳ ಭವಿಷ್ಯದ ಮೇಲೆ ಬರೆ ಎಳೆಯುವಂತಹ ಒಂದು ಆದೇಶವನ್ನು ವಿಶ್ವವಿದ್ಯಾಲಯ ಹೊರಡಿಸಿದೆ. ಇದು ಒನ್ ಕನ್ನಡ ನ್ಯೂಸ್ನ ಮೆಗಾ ಎಕ್ಸ್ಕ್ಲೂಸಿವ್ ಸ್ಟೋರಿ. ದಾವಣಗೆರೆ ವಿಶ್ವವಿದ್ಯಾಲಯ ಈ ಒಂದು ಆದೇಶವನ್ನು ವಾಪಸ್ ಪಡೆದು ಪರ್ಸನಾಲಿಟಿ ಡೆವಲಪ್ಮೆಂಟನ್ನು ಕಂಟಿನ್ಯೂ ಮಾಡಬೇಕು ಅನ್ನೋಂಥದ್ದು ವಿದ್ಯಾರ್ಥಿಗಳದ್ದು ಮತ್ತು ಉಪನ್ಯಾಸಕರ ಆಗ್ರಹ ಆಗಿದೆ. ಆ ಆಗ್ರಹಕ್ಕೆ ವಿಶ್ವವಿದ್ಯಾಲಯದ ಅಧಿಕಾರಿಗಳು, ಕುಲಸಚಿವರು ಮಣಿತಾರ ಅಥವಾ ಅದನ್ನು ಕಂಟಿನ್ಯೂ ಮಾಡ್ತಾರಾ? ಸೊ ಕಾದು ನೋಡೋಣಂತೆ. ಅದನ್ನು ನಾನು ಮತ್ತೆ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಎಸ್, ಇದು ದಾವಣಗೆರೆ ವಿಶ್ವವಿದ್ಯಾಲಯದ ಸ್ಟೋರಿ. ಮತ್ತೊಂದು ಸ್ಟೋರಿಯನ್ನು ತೆಗೆದುಕೊಂಡು ಬರ್ತೀನಿ. ಎಲ್ಲರಿಗೂ ನೋಡ್ತಾ ಇರಿ one Kannada news.